ನಿಮ್ಮ ಹೆಸರು ಪುಟ್ಟ?
ಕುಶಾಲ್ ಚಂದ್ರ.
ನಿಮ್ಮ ಫೇವ್ರೇಟ್ ಹೀರೋ?
Yuva rajkumar ಮತ್ತು puneeth rajkumar.
Yuva rajkumar ಮತ್ತು puneeth rajkumar.
ಹಾಂ
Yuva rajkumar ಬಗ್ಗೆ ಏನಾರ ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಈ ಭೂಮಿ ಮೇಲೆ ಆಟ ಆಡೋಕ್ಕೆ ಅಂತಾನೆ ಉಟ್ಕೊಂಡೈತೆ ಒಂದು ದೊಡ್ಡದಾದ ಗ್ರೌಂಡು.
ಏನು ಹೇಳ್ತೀರಾ?
ಈ ಭೂಮಿ ಮೇಲೆ ಆಟ ಆಡೋಕ್ಕೆ ಅಂತಾನೆ ಉಟ್ಕೊಂಡೈತೆ ಒಂದು ದೊಡ್ಡದಾದ ಗ್ರೌಂಡು. ಆಕಾಶದಲ್ಲಿ Appu sir R C B ಕಪ್ಪಿಟ್ಕೊಂಡವ್ರೆ. ಮಾಡ್ರಿ ಇವಾಗ ಎಲ್ಲರೂ ಜೋರಾಗಿ ಒಂದು ದೊಡ್ಡದಾದ ಸೌಂಡು. ಇದ್ರ ಮಧ್ಯೆ yuva ಚಿತ್ರಕ್ಕೆ ಬಾರಿಸ್ಬೇಕು ಒಂದು ದೊಡ್ಡದಾದ ಬ್ಯಾಂಡು. ಯುವರಾಜನ ಪಟ್ಟಾಭಿಷೇಕಕ್ಕೆ ಮೇಲಿಂದಾನೆ ಅರಸಿ ಹಾರೈಸ್ತಾ ಇದ್ದಾರೆ ಬಿಂದಾಸ್ ಜಾಕಿ ಆಗಿರೋ ನಮ್ಮಣ್ಣ ಬಾಂಡು. ಆಕಾಶದ ಮೇಲೆ ಐತೆ ಟವರು, ಆಕಾಶದ ಮೇಲೆ ಐತೆ ಟವರು, ಭೂಮಿಗೆ ಬಂದ ಬಂದೈತೆ ಪವರು. ಇಷ್ಟೇ ನಾನು ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
Thank you sir.